ಎಸ್, ಇವತ್ತು ಮುಧೋಳ ಬಂದ್ಗೆ ವಿವಿಧ ರೈತ ಸಂಘಟನೆಗಳು ಕರೆಯನ್ನ ನೀಡಿದೆ. ಕರೆಯನ್ನ ನೀಡಿದ ಹಿನ್ನೆಲೆಯಲ್ಲಿ ಇದೀಗ ಆಲ್ರೆಡಿ ಬೆಳಗ್ಗೆನೆ ಏನು ಆಟೋದಲ್ಲಿ ಅನೌನ್ಸ್ ಮಾಡ್ತಾ ಇದ್ದಾರೆ, ಮುಧೋಳಕ್ಕೆ ಬಂದ್ಗೆ ಸಹಕರಿಸಿ ಅಂತ ಹೇಳಿ. ಸ್ವಯಂ ಘೋಷಿತವಾಗಿ ಯಾರೆಲ್ಲ ಸಹಕಾರ ನೀಡ್ತಾರೆ ಅನ್ನೋದ್ರ ಕುರಿತಾಗಿ ಆಟೋ ಪ್ರಚಾರವನ್ನು ಮಾಡ್ತಾ ಇದ್ದಾರೆ. ನೀವು ನೋಡ್ತಾ ಇರ್ಬೋದು ದೃಶ್ಯದಲ್ಲಿ. ಇನ್ನು ಮುಧೋಳ ಇದು ರನ್ನ ಸರ್ಕಲ್ ಭಾಗದಲ್ಲಿ ಇರುವಂಥದ್ದು. ನಾವು ರನ್ನ ಸರ್ಕಲ್ ಭಾಗದಲ್ಲಿ ಹೋಟೆಲ್ಗಳಿಗಾಗಲೇ ಬಂದ್ ಆಗಿದೆ ಕೆಲವು ಕಡೆಗಳಲ್ಲಿ. ಬಟ್ ವಾಹನ ಸಂಚಾರಗಳು ಎಂದಿನಂತೆ ಕಾರ್ಯವನ್ನು ಚರ್ಚ್ತಾ ಇದೆ. ಅಂದರೆ ವಾಹನ ಸಂಚಾರ ಆಗಿರಬಹುದು, ಎಲ್ಲ ಇದೆ, ಬಸ್ಗಳಾಗಿರ್ಬೋದು. ಈಗಾಗಲೇ ಪೊಲೀಸ್ ವೆಹಿಕಲ್ ಕೂಡ ಇಲ್ಲಿ ಭದ್ರತೆಗಾಗಿ ಬಂದು ನಿಂತಿರುವಂಥದ್ದು ಕೂಡ ನೀವು ದೃಶ್ಯದಲ್ಲಿ ನೋಡ್ಬೋದು. ಏನಾದರೂ ಅವಘಡಗಳು ಸಂಭವಿಸಬಾರ್ದು ಅಂತ ಹೇಳಿದ್ರೆ ಅದಕ್ಕೆ ಮುನ್ನೆಚ್ಚರಿಕೆಯಾಗಿ ಈಗಾಗಲೇ ಪೊಲೀಸ್ ವೆಹಿಕಲ್ಗಳು ಕೂಡ ಬರ್ತಾ ಇದೆ. ಬಟ್ ಬೈಕ್ಗಳಾಗಿರ್ಬೋದು, ಕಾರ್ಗಳಾಗಿರ್ಬೋದು, ಬಸ್ಗಳಾಗಿರ್ಬೋದು, ಬೇರೆ ಗೂಡ್ಸ್ ಗಾಡಿಗಳಾಗಿರ್ಬೋದು, ಎಲ್ಲ ಕೂಡ ಸಂಚಾರ ಮಾಡ್ತಾ ಇದೆ. ಈಗ 9, 9:30 ಹೊತ್ತಿಗೆ ಬೆಳಗ್ಗೆ ಈ ಒಂದು ಸನ್ನಿವೇಶ, ಈ ಒಂದು ದೃಶ್ಯಾವಳಿ ಈ ಒಂದು ಬಂದ್ಗೆ ನೀಡಿದಂತಹ ಪ್ರತಿಕ್ರಿಯೆ ಆಗಿದೆ. ಇನ್ನು ಕೆಲವು ಕಡೆಗಳಲ್ಲಿ ಏನೋ ಹಾಲಿನ ಅಂಗಡಿಗಳಾಗಿರ್ಬೋದು, ಮೆಡಿಕಲ್ಗಳಾಗಿರ್ಬೋದು, ಅವು ಏನೋ ಅಗತ್ಯ ವಸ್ತುಗಳಾಗಿ ಬೇಕಾಗುತ್ತೆ. ಹಾಗಾಗಿ ಅವುಗಳೆಲ್ಲ ಕೂಡ ಸ್ಟಾರ್ಟಲ್ಲಿದೆ, ಅವೆಲ್ಲ ಕೂಡ ಓಪನ್ ಆಗಿದೆ. ಬಟ್ ಬೆಳಗ್ಗೆಯಿಂದ ಹೋಟೆಲ್ಗಳು, ಯಾವ ಹೋಟೆಲ್ಗಳು ಕೂಡ ಓಪನ್ ಆಗಿಲ್ಲ. ಅದೊಂದು ಈ ಬಂದ್ಗೆ, ಮುಧೋಳ ಬಂದ್ಗೆ ನೀಡಿದಂತಹ ಪ್ರತಿಕ್ರಿಯೆ ಆಗಿದೆ. ಇನ್ನು ಒಟ್ಟಾರೆಯಾಗಿ ಏನು ನೆರೆ ಸಂತ್ರಸ್ತರಿಗೆ ಶಾಶ್ವತ ಪರಿಹಾರವನ್ನು ಕೊಡಬೇಕು ಅಂತ ಹೇಳಿ ಏನು ವಿವಿಧ ರೈತ ಸಂಘಟನೆಗಳಾಗಿರ್ಬೋದು, ಕರ್ನಾಟಕ ರಾಜ್ಯ ರೈತ ಸಂಘಟನೆ ಆಗಿರ್ಬೋದು, ಉತ್ತರ ಕರ್ನಾಟಕ ಹೋರಾಟ ಸಮಿತಿ ಆಗಿರ್ಬೋದು, ಬೇರೆ ಬೇರೆ ಸಂಘಟನೆಗಳು ನೆರೆಯಿಂದಾಗಿ ಏನು ಸೂರನ್ನು ಕಳೆದುಕೊಂಡಿದ್ದೇವೆ, ನಮ್ಮ ಜಮೀನುಗಳನ್ನು ಕಳೆದುಕೊಂಡಿದ್ದೇವೆ, ಅದಕ್ಕೆ ಶಾಶ್ವತ ಪರಿಹಾರ ನೀಡಬೇಕು ಅಂತ ಹೇಳಿ ಇವತ್ತು ಮುಧೋಳ ಬಂದ್ಗೆ ರೈತರು ಕರೆಯನ್ನು ಕೊಟ್ಟಿರುವಂಥದ್ದು. ಹಾಗಾಗಿ ಮಿಶ್ರ ಪ್ರತಿಕ್ರಿಯೆ ಅಂತಲ್ಲ, ಈ ಆರಂಭದಲ್ಲಿ ಏನು 9-10 ಗಂಟೆಯ ತನಕ ಎಂದಿನಂತೆ ಕಾರ್ಯವನ್ನು ಚರ್ಚಿಸ್ತಾ ಇತ್ತು, ಅದೇ ರೀತಿ ಮುಧೋಳ ಇದೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಇನ್ನು 10 ಗಂಟೆಯ ನಂತರ ಏನಾಗುತ್ತೆ ಅಂತ ಹೇಳಿ ನೋಡಬೇಕಾಗಿದೆ. ಇನ್ನು ಮಾರುಕಟ್ಟೆಯಲ್ಲಿಯೂ ಕೂಡ ಏನಂತ ಹೇಳಿದ್ರೆ, ಮಾರುಕಟ್ಟೆಯಲ್ಲಿಯೂ ಕೂಡ ಎಂದಿನಂತೆ ಹಣ್ಣುಗಳಾಗಿರ್ಬೋದು, ಹೂವಿನ ಅಂಗಡಿಗಳಾಗಿರ್ಬೋದು, ತರಕಾರಿ ಅಂಗಡಿಗಳಾಗಿರ್ಬೋದು, ಎಲ್ಲ ಕೂಡ ಓಪನ್ ಇದೆ. ಮಾರ್ಕೆಟ್ ಕೂಡ ಓಪನ್ ಇದೆ. ಇನ್ನು ಬಸ್ ಸಂಚಾರ ಕೂಡ ಎಂದಿನಂತೆ ಇದೆ. ವಿದ್ಯಾರ್ಥಿಗಳು ಕೂಡ ಯಾವ ರೀತಿಯಲ್ಲಿ ದಿನನಿತ್ಯ ಶಾಲಾ ಕಾಲೇಜುಗಳಿಗೆ ಹೋಗಿ ಬರ್ತಾ ಇದ್ರು, ಅದೇ ರೀತಿ ಇವತ್ತು ಕೂಡ ವಿದ್ಯಾರ್ಥಿಗಳು ಬರ್ತಾ ಇದ್ದಾರೆ. ಶಾಲಾ ಕಾಲೇಜು ವಿದ್ಯಾರ್ಥಿಗಳು ಕೂಡ ಯಾವುದೇ ರೀತಿಯಾದ ತೊಂದರೆಗಳಿಲ್ಲ. ಬೇರೆ ಬೇರೆ ಹಳ್ಳಿಯ ಭಾಗದಿಂದ ಎಲ್ಲ ಕೂಡ ಮುಧೋಳಕ್ಕೆ ಬಸ್ಗಳು ಕೂಡ ಸಂಚಾರ ಎಂದಿನಂತೆ ಇದೆ. ಇಡೀ ದಿನದ ಒಂದು ಕಂಪ್ಲೀಟ್ ಮುಧೋಳ ಬಂದ ಡೀಟೇಲ್ಸ್ ನಾವು ಇನ್ನು ಏನು ಬಂದ್ ಆರಂಭ ಆದ ನಂತರ ಸಂಗೊಳ್ಳಿ ರಾಯಣ್ಣ ಸರ್ಕಲ್ನಿಂದ ಅವರ ಪಾದಯಾತ್ರೆ ಆರಂಭ ಆಗುತ್ತೆ. ಮುಧೋಳ ನಗರದ ವಿವಿಧೆಡೆ ರೈತರ ಏನು ಸಂಚಾರ ಆಗಿರ್ಬೋದು, ರೈತರ ಘೋಷಣೆಗಳಾಗಿರ್ಬೋದು, ರೈತರ ಪ್ರತಿಭಟನೆ ಇನ್ನು ಮುಂದೆ ನಡೆಯೋದಕ್ಕಿದೆ. ಹಾಗಾಗಿ ಆಗಿನ ಸ್ಥಿತಿ ಯಾವ ರೀತಿ ಇರುತ್ತೆ ಅಂತೇಳಿ ಕಂಪ್ಲೀಟ್ ಡೀಟೇಲ್ಸ್ನ ಕೊಡ್ತಾ ಹೋಗ್ತೀವಿ. ಕ್ಯಾಮ್ರಾ ಪರ್ಸನ್ ವಿವೇಕ್ ಜೊತೆ Mahantesh Hiremath, Run TV News, Mudhol. ಯಾರಾದರೂ ಮುಧೋಳ ಭಾಗದಲ್ಲಿ ಅಥವಾ ಮುಧೋಳ ನಗರದಲ್ಲಿ ಏನಾದರೂ ತಾವು ಮನೆಗಳನ್ನು ಕಟ್ಟಬೇಕು ಅಥವಾ ಸೈಟ್ಗಳನ್ನು ಕೊಂಡ್ಕೊಳ್ಬೇಕು ಅಂತ ಹೇಳಿದ್ರೆ ಬಹಳಷ್ಟು ಉತ್ತಮವಾಗಿರುವಂತಹ ಲೇಔಟ್ ಇದು.
ಸುಶೀಲ್ ಎಸ್ ಓರಾ ಮಾಲೀಕತ್ವದ ಲೇಔಟ್ ಇದು.
ಈಗಾಗಲೇ ರೋಡ್ ವ್ಯವಸ್ಥೆಗಳನ್ನ ಮಾಡಲಾಗಿದೆ, ಡ್ರೈನೇಜ್ ವ್ಯವಸ್ಥೆಗಳನ್ನ ಮಾಡಲಾಗಿದೆ, ಮ್ಯಾನ್ ಹೋಲ್ಗಳನ್ನ ಸುಸಜ್ಜಿತವಾಗಿ ನಿರ್ಮಾಣ ಮಾಡಲಾಗಿದೆ. ಇನ್ನು ಚರಂಡಿ ವ್ಯವಸ್ಥೆಗಳು ಕೂಡ ಸೂಕ್ತವಾಗಿ ಅಲ್ಲಲ್ಲಿ ನಿರ್ಮಾಣ ಆಗಿರುವಂಥದ್ದು. ಇದಕ್ಕಿಂತ ಉತ್ತಮವಾದಂತಹ ಲೇಔಟ್ ಅಥವಾ ಪ್ರದೇಶ ನಿಮ್ಗೆ ಯಾವತ್ತೂ ಸಿಗೋದಕ್ಕೆ ಸಾಧ್ಯನೇ ಇಲ್ಲ. ಕುಡಿಯುವ ನೀರಾಗಿರ್ಬೋದು ಅಥವಾ ನೀರಿನ ಸಪ್ಲೈಗೋಸ್ಕರ ಇಲ್ಲಿ ಪೈಪ್ಗಳನ್ನು ಕೂಡ ಹಾಕಲಾಗಿದೆ.
30-40, 30-50 ಸೈಜ್ನ ಹೊಂದಿರುವಂತದ್ದು.
ಪ್ಲಾಟ್ಗಳು ಕೂಡ ಇಲ್ಲಿ ನಿಮಗೆ ಲಭ್ಯ ಆಗಿದೆ. ಮುಧೋಳ ಬಸ್ ಸ್ಟ್ಯಾಂಡ್ ಇಂದ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜ್ ಏನಿದೆ, ಡಿಗ್ರಿ ಕಾಲೇಜು, ಗೌರ್ಮೆಂಟ್ ಕಾಲೇಜು, ಅದರ ಹಿಂಭಾಗದಲ್ಲೇ ಇರುವಂತಹದ್ದು.
ಇನ್ನು ಬಸವಲಿಂಗ ನಗರದ
NA ಮತ್ತು KJP ಹೊಂದಿದೆ. ಹಾಗಾಗಿ ಯಾವುದೇ ಸಮಸ್ಯೆಗಳು ಕೂಡ ಇಲ್ಲಿ ನಿಮಗೆ ಬರೋದಿಲ್ಲ. ಎಲ್ಲ ವಯಸ್ಕರು ಕೂಡ ವಿಹಾರ ಮಾಡಲಿಕ್ಕೆ, ನಿಮಗೆ ಧ್ಯಾನ ಮಾಡೋದಕ್ಕೆ ಸ್ಥಳವನ್ನು ಇಲ್ಲಿ ಮೀಸಲಿಟ್ಟಿದ್ದಾರೆ. ಉತ್ತಮವಾದಂತಹ ಗಾಳಿ, ಬೆಳಕು ಕೂಡ ನಿಮಗೆ ಬರುತ್ತೆ. ಸೂಕ್ತ ದರದಲ್ಲಿ, ತಮಗೆ ಯೋಗ್ಯವಾದಂತಹ ದರದಲ್ಲಿ ಕೂಡ ಸೈಟ್ಗಳು ಲಭ್ಯ ಇದೆ. ಕನಸಿನ ಮನೆಯನ್ನ ಕಟ್ಟುವುದಕ್ಕೆ ಇದು ಯೋಗ್ಯವಾದಂತಹ ಸ್ಥಳ. ಹಾಗಾಗಿ ಈ ಲೇಔಟ್ನಲ್ಲಿ ತಮ್ಮ ಮನೆಗಳನ್ನು ಕಟ್ಟಿಕೊಳ್ಳುವಂತಹ ಯೋಚನೆಗಳು ಇದ್ರೆ ಆದಷ್ಟು ಬೇಗ ಬೇಗ ಬನ್ನಿ. ಮತ್ತೆ ಮೊದಲು ಬಂದವರಿಗೆ ಆದ್ಯತೆ ಇದೆ.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.